ಹಾಯ್ ಗೆಳೆಯರೇ, ನಮಸ್ಕಾರ. ನಾನು ನಿಮ್ಮ ವಿವೇಕ್ ಕುಂದಾಪುರ. ಇವತ್ತಿನ ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ಹೊಸ ವಿಚಾರದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ಈಗಾಗಲೇ ಎಲ್ಲರಿಗೆ ಗೊತ್ತಿರುವ ಹಾಗೆ ಬಾಲ್ ಜೀವನ್ ಭೀಮಾ ಯೋಜನೆ, ಈ ಒಂದು ಯೋಜನೆ ಹೆಸರನ್ನು ನೀವು ತಿಳಿದುಕೊಂಡಿರ್ತೀರಂತ ನಾನು ಭಾವಿಸಿದ್ದೇನೆ. ಸೊ ಇಂದಿನ ಕಾಲದಲ್ಲಿ ನಾವು ನೋಡ್ತಿರಬಹುದು, ಪ್ರತಿಯೊಬ್ಬರ ಮನೆಯಲ್ಲಿ ಕೂಡ ಎಲ್ಲರೂ ಕೂಡ ದುಡಿಯಲಿಕ್ಕೆ ಹೋಗ್ತಾರೆ. ಸೊ ಸೇವಿಂಗ್ಸ್ ಅಂತ ಹೇಳಿದರೆ ನಮ್ಮ ತಿಂಗಳ ಅಂತ್ಯದಲ್ಲಿ ಯಾವುದು ಕೂಡ ಸೇವಿಂಗ್ಸ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಆ ಸಂದರ್ಭದಲ್ಲಿ ನಾವು ಈ ರೀತಿಯ ಒಂದು ಯೋಜನೆಯ ಒಂದು ಸದುಪಯೋಗ ಪಡೆದುಕೊಂಡ್ರೆ ಬಹಳ ಉತ್ತಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಈ ಒಂದು ಪೋಸ್ಟ್ ಆಫೀಸ್ನಲ್ಲಿ ಸಾಕಷ್ಟು ಯೋಜನೆಗಳಿದೆ ಬೇರೆ ಬೇರೆ. ಸೊ ಅದರ ಬಗ್ಗೆ ಕೂಡ ನಾನು ಸಾಧ್ಯವಾದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಈ ಒಂದು ವಿಡಿಯೋದಲ್ಲಿ ನಾನು ಬಾಲ್ ಜೀವನ್ ಭೀಮಾ ಯೋಜನೆ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡ್ತೇನೆ. ಏನಂತ ಹೇಳಿದರೆ, ಯಾರಿಗೆಲ್ಲ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಈ ಒಂದು ಯೋಜನೆ ಅವರಿಗೆ ಹೆಲ್ಪ್ಫುಲ್ ಆಗ್ತದೆ ಅಂತ ಹೇಳ್ಬೋದು. ಹೇಗೆ ಅಂತ ನಾವು ನೋಡೋದಾದರೆ, ನಾನು ಇಲ್ಲಿ ಓದ್ತಾ ಹೋಗ್ತೇನೆ, ನಿಮಗೆ ಅರ್ಥ ಆಗ್ಬೋದು. ನಾವು ಇಂದಿನ ಆಧುನಿಕ ಯುಗದಲ್ಲಿ ನಾವು ಎಷ್ಟು ಸಂಪಾದಿಸುತ್ತೇವೆ ಎನ್ನುವುದಕ್ಕಿಂತ ಎಷ್ಟು ಉಳಿತಾಯ ಮಾಡುತ್ತೇವೆ ಎಂಬುದು ಬಹಳ ಮುಖ್ಯ. ಅದರಲ್ಲೂ ಮಕ್ಕಳಿರುವವರು ಚಿಕ್ಕ ವಯಸ್ಸಿನಿಂದಲೇ ಅವರ ಹೆಸರಿನಲ್ಲಿ ಉಳಿತಾಯ ಆರಂಭಿಸುವುದು ಉತ್ತಮ ನಿರ್ಧಾರ ಎನ್ನುತ್ತಾರೆ ತಜ್ಞರು. ಯಾಕೆಂತ ಹೇಳಿದರೆ, ಮಕ್ಕಳು ಬೆಳೆದಂತೆ ಖರ್ಚು ಹೆಚ್ಚುತ್ತದೆ. ಮುಖ್ಯವಾಗಿ ತಮ್ಮ ವಿದ್ಯಾಭ್ಯಾಸಕ್ಕೆ ಲಕ್ಷಗಟ್ಟಲೆ ಖರ್ಚು ಮಾಡಬೇಕಾದರೆ ಪುಸ್ತಕ, ಸಮವಸ್ತ್ರ ಇನ್ನಿತರ ವಿಷಯಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗಬಹುದು ಎನ್ನುತ್ತಾರೆ ತಜ್ಞರು. ಸೊ ಎಲ್ಲರಿಗೂ ಕೂಡ ತಿಳಿದಿದೆ ಅಂದ್ಕೊಂಡಿದ್ದೇನೆ. ಈಗಿನ ಒಂದು ಶಿಕ್ಷಣದ ಒಂದು ಖರ್ಚು ನೀವು ನೋಡಿದರೆ ತುಂಬ ಅಂತ ಹೇಳಿದರೆ, ಈಗ ಆಲ್ಮೋಸ್ಟ್ ಮಕ್ಕಳನ್ನು ಖಾಸಗಿ ಶಾಲೆಗೆ ಹಾಕ್ತಾರೆ. ಸರ್ಕಾರಿ ಶಾಲೆಯಲ್ಲಿ ಕೂಡ ಉತ್ತಮವಾದ ಫೆಸಿಲಿಟಿಗಳು ಇದೆ. ಅದು ಯಾಕೆ ಅಂತ ಗೊತ್ತಿಲ್ಲ, ಆದರೂ ಕೂಡ ಮಕ್ಕಳನ್ನು ಖಾಸಗಿ ಶಾಲೆಗೆ ಹಾಕಿ ಓದಿಸುವುದು ನಾವು ನೋಡ್ತಾ ಇರ್ಬೋದು. ಸೊ ಈಗಾಗಲೇ ನಾವು ಮಕ್ಕಳ ಹೆಸರಲ್ಲಿ ಉಳಿತಾಯ ಮಾಡಿದರೆ ಮುಂದಿನ ಒಂದು ಅವರು ಮೆಚುರಿಟಿಗೆ ಬಂದಾಗ ಅವರಿಗೆ ಆ ಹಣ ಸಿಗ್ತದೆ. ಒಂದು ಹೈಯರ್ ಎಜುಕೇಷನ್ಗೆ ಈ ಒಂದು ಮೊತ್ತ ಏನಿದೆ ಹೆಲ್ಪ್ಫುಲ್ ಆಗ್ತದೆ ಅಂತ ಹೇಳ್ಬೋದು. ಆದ್ದರಿಂದ ಮಕ್ಕಳ ಉಜ್ವಲ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಅವರ ಹೆಸರಿನಲ್ಲಿ ಯಾವುದೇ ಯೋಜನೆಯಲ್ಲಿ ಉಳಿತಾಯ ಮಾಡದಂತೆ ಸೂಚಿಸಲಾಗಿದೆ. ಅದಕ್ಕಾಗಿ ನೂರಾರು ಸಾವಿರ ಖರ್ಚು ಮಾಡುವ ಅಗತ್ಯ ಇಲ್ಲ ಸ್ನೇಹಿತರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಭಾರತೀಯ ಅಂಚೆ ಕಚೇರಿ ಪೋಸ್ಟ್ ಆಫೀಸ್ ನೀಡುವ ಈ ಯೋಜನೆಯಲ್ಲಿ ದಿನಕ್ಕೆ ಕೇವಲ 6 ರೂಪಾಯಿ ಕಟ್ಟಿದ್ರೆ ಸಾಕು ನೀವು ದಿನಕ್ಕೆ. ಮೆಚುರಿಟಿ ಸಮಯದಲ್ಲಿ ಅವರು ಕನಿಷ್ಠ 1 ಲಕ್ಷ ರೂಪಾಯಿಗಳ ಗ್ಯಾರಂಟಿ ರಿಟರ್ನ್ ಪಡೆಯುತ್ತಾರಂತೆ. ಅಂದರೆ ದಿನಕ್ಕೆ 6 ರೂಪಾಯಿ ಕಟ್ಟಿದ್ರೆ ಅವರ ಮೆಚುರಿಟಿ ಸಮಯದಲ್ಲಿ ಅವರ ಕನಿಷ್ಠ 1 ಲಕ್ಷ ರೂಪಾಯಿಗಳ ಗ್ಯಾರಂಟಿ ರಿಟರ್ನ್ ಪಡೆಯುತ್ತಾರೆ ಎಂದು ಹೇಳುತ್ತಾರೆ. ಅದೇ 18 ರೂಪಾಯಿ ನೀವು ದಿನಕ್ಕೆ ಕಟ್ಟಿದ್ರೆ 3 ಲಕ್ಷ ರೂಪಾಯಿ ತನಕ ನೀವು ಪಡೆಯಬಹುದಂತೆ ಈ ಒಂದು ಸ್ಕೀಮ್ ಅಡಿಯಲ್ಲಿ. ಹಾಗಾದರೆ ಯೋಜನೆ ಏನು, ಅರ್ಹತೆಗಳೇನು, ಯಾವ ಪ್ರಯೋಜನಗಳನ್ನು ಪಡೆಯಬಹುದು, ಈ ಯೋಜನೆಗೆ ಸೇರುವುದು ಹೇಗೆ ಎಂಬ ವಿವರಗಳು ಇಲ್ಲಿ ನಾವು ನೋಡಬಹುದು. ಒಂದೊಂದಾಗಿ ನೋಡ್ತಾ ಹೋಗೋಣ. ಮಕ್ಕಳ ಭವಿಷ್ಯದ ಅಗತ್ಯಗಳಿಗಾಗಿ ಭಾರತೀಯ ಅಂಚೆ ಇಲಾಖೆ ತಂದಿರುವ ಯೋಜನೆ ಹೆಸರು ಬಾಲ್ ಜೀವನ್ ಭೀಮಾ ಯೋಜನೆ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಬಯಸುವವರು ಅವರ ಆರ್ಥಿಕ ಸಾಮರ್ಥ್ಯದ ಪ್ರಕಾರ ದಿನಕ್ಕೆ ಕನಿಷ್ಠ ರು.
ಗರಿಷ್ಠ ರು 18ರವರೆಗೆ ಹೂಡಿಕೆ ಮಾಡಬಹುದಂತೆ ಸ್ನೇಹಿತರೆ. ಆದರೆ ಇಲ್ಲಿ ನೆನಪಿಡಬೇಕಾದ ಅಂಶವೆಂದರೆ ಪೋಷಕರು ತಮ್ಮ ಮಕ್ಕಳ ಹೆಸರಿನಲ್ಲಿ ಈ ಉಳಿತಾಯವನ್ನು ಪ್ರಾರಂಭಿಸಬೇಕಾಗ್ತದೆ. ಪಾಲಕರು ತಮ್ಮ ಮಕ್ಕಳಿಗಾಗಿ 5ರಿಂದ 20 ವರ್ಷಗಳವರೆಗೆ ಬಾಲ್ ಜೀವನ್ ಭೀಮಾ ಯೋಜನೆಯಲ್ಲಿ ಉಳಿತಾಯ ಮಾಡಬಹುದು, 5ರಿಂದ 20 ವರ್ಷಗಳವರೆಗೆ. ಆದರೆ ಈ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಪೋಷಕರ ವಯಸ್ಸು 45 ವರ್ಷಗಳನ್ನು ಮೀರಿರಬಾರದು ಅಂತೆ. ಸೊ ಇದರ ಬಗ್ಗೆ ಒಂದು ನೀವು ಗಮನ ಹರಿಸಿ. ಹಾಗೆಯೇ ರು 18ಕ್ಕೆ ರು 6 ಲಕ್ಷ ಆದಾಯ. ಬಾಲ್ ಜೀವನ್ ಭೀಮಾ ಯೋಜನೆಯಡಿಯಲ್ಲಿ ಒಂದು ಕುಟುಂಬದಲ್ಲಿ ಗರಿಷ್ಠ ಇಬ್ಬರು ಮಕ್ಕಳು ಮಾತ್ರ ಪ್ರಯೋಜನ ಪಡೆಯಬಹುದಂತೆ. ಸಣ್ಣ ಮೊತ್ತವನ್ನು ಉಳಿಸಲು ಬಯಸುವವರು ದಿನಕ್ಕೆ ಕನಿಷ್ಠ ₹6 ಕಟ್ಟಬೇಕು. ಮೆಚುರಿಟಿಯ ಕೊನೆಯಲ್ಲಿ ಕನಿಷ್ಠ ಖಾತರಿ ಮೊತ್ತವು 1 ಲಕ್ಷ ರೂಪಾಯಿವರೆಗೆ ಬರುತ್ತದಂತೆ. ಅದೇ ಗರಿಷ್ಠ ನೀವು ದಿನಕ್ಕೆ ₹18 ಕಟ್ಟಿದ್ರೆ ಮೆಚುರಿಟಿಯ ನಂತರ 3 ಲಕ್ಷದವರೆಗೆ ಪಡೆಯಬಹುದು ಈ ಒಂದು ಸ್ಕೀಮ್ ಅಡಿಯಲ್ಲಿ. ಇಲ್ಲದಿದ್ದರೆ ಇಬ್ಬರು ಮಕ್ಕಳಿಗೆ ದಿನಕ್ಕೆ ರು 36 ಪ್ರತಿ ರು ಅಂದರೆ 18 ಒಬ್ಬ ಮಕ್ಕಳಿಗೆ ಕಟ್ಟಿದ್ರೆ ಮುಕ್ತಾಯದ ಸಮಯದಲ್ಲಿ ಎರಡರ ಒಟ್ಟು ಮೊತ್ತ ರು 6 ಲಕ್ಷದವರೆಗೆ ಸಿಗುವ ಸಾಧ್ಯತೆ ಇದೆ. ಸ್ನೇಹಿತರೆ, ಇದೊಂದು ಒಳ್ಳೆಯ ಒಂದು ಯೋಜನೆ ಕೇಂದ್ರ ಸರ್ಕಾರದ್ದು, ಅಂದರೆ ಅಂಚೆ ಕಚೇರಿಗೆ ಸಂಬಂಧಪಟ್ಟ ಹಾಗೆ. ಈ ಒಂದು ನಿಮ್ಮ ಸ್ಥಳೀಯ ಪೋಸ್ಟ್ ಆಫೀಸಿಗೆ ಹೋಗಿ ಈ ಒಂದು ಯೋಜನೆ ಬಗ್ಗೆ ಮಾಹಿತಿ ತಗೊಳ್ಳಿ ಇನ್ನೊಮ್ಮೆ. ಸೊ ದಯವಿಟ್ಟು ಮಾಡಿ, ಯಾಕಂತ ಹೇಳಿದ್ರೆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಇದು ಹೆಲ್ಪ್ಫುಲ್ ಆಗ್ತದೆ ಅಂತ ಹೇಳ್ಬೋದು. ಇನ್ನು ಮುಂದೆ ಮುಂದೆ ಹೋದಾಗ ಮಕ್ಕಳ ಒಂದು ಶಿಕ್ಷಣದ ಒಂದು ಖರ್ಚು ವೆಚ್ಚ ಇನ್ನೂ ಜಾಸ್ತಿ ಆಗ್ತಾ ಹೋಗ್ಬಹುದು, ಯಾಕಂತ ಹೇಳಿದ್ರೆ ಪ್ರೆಸೆಂಟ್ ಸಿಚುವೇಶನ್ ಆಗಿದೆ. ಸೊ ಈ ಯೋಜನೆಯ ಒಂದು ಪ್ರಯೋಜನವನ್ನು ಎಲ್ಲರೂ ಪಡೆದುಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರ ಹಾಗೂ ನಿಮ್ಮ ಕುಟುಂಬದವರಿಗೆ ಒಂದು ಮಾಹಿತಿಯನ್ನು ಕೊಡಿ. ಸೊ ಯಾರಿಗೆಲ್ಲ ಅಗತ್ಯ ಇದೆ ಅವರಿಗೂ ಕೂಡ ಹಂಚಿಕೊಳ್ಳಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನಾದರೂ ಕಮೆಂಟ್ ಮೂಲಕ ತಿಳಿಸಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಮ್ಮ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಯೋಜನೆಯೊಂದಿಗೆ ಬರ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್.